ಜಾಸ್ತಿ ಪಂಚಾಯತಿ ಕೊಟ್ಟಿದೆ ಸರ್ಕಾರ, ಪವರ್ ಜಾಸ್ತಿ ಕೊಟ್ಟಿದೆ, ಅದನ್ನ ಸರಿಯಾದ ಬಳಕೆ ಮಾಡಬೇಕು.
ಎಲ್ಲಿ ಸರ್ ಬಳಕೆ ಮಾಡ್ತಾರೆ? ಇವಾಗ ಅಭಿವೃದ್ಧಿ ಆಗ್ತದೆ, ಅದು ಅಭಿವೃದ್ಧಿ ಅಭಿವೃದ್ಧಿ ಅಧಿಕಾರಿಗಳಾಗ್ತಾ ಇದಾರೆ ವಿನಃ ಅವ್ರ ಕುಟುಂಬಸ್ಥರಾಗ್ತಾ ಇದಾರೆ, ಅವ್ರ ಫ್ಯಾಮಿಲಿಗಳನ್ನ ಅಭಿವೃದ್ಧಿ ಪಡಿಸ್ಕೊಳ್ತಾ ಇದಾರೆ, ಅವ್ರ ಬ್ಯಾಂಕ್ ಠೇವಣಿಗಳನ್ನ ಅಭಿವೃದ್ಧಿ ಪಡಿಸ್ಕೊಳ್ತಾ ಇದಾರೆ, ಅವರು ಧರ್ಮಪತ್ನಿಗಳ ಮೈಮೇಲಿರ್ತಕ್ಕಂಥ ವಜ್ರ ವೈಡೂರ್ಯಗಳನ್ನ ಅವರ ಆ ಅಲಂಕರಿಸ್ಕೊಳ್ತಾ ಇದ್ದಾರೆ ವಿನಃ ಗ್ರಾಮೀಣ ಭಾಗದ ಜನರ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ಲಿಕ್ಕೆ ಬಂದಂತ ಅಭಿವೃದ್ಧಿ ಅಧಿಕಾರಿಗಳಂತೂ ಅಲ್ವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಕೇವಲ ಬೆರಳೆಣಿಕೆಯಷ್ಟು ಮಂದಿನೂ ಕೂಡ ಹುಡುಗರೆ ಸಿಗಲ್ಲ ಸರ್.
ಹ್ಮ್
ಅದು ಬಂಗಾರಪೇಟೆ ತಾಲೂಕಲ್ಲಿ ಒಬ್ಬ ಪ್ರಾಮಾಣಿಕವಾಗಿದ್ದಾನೆ ಸರ್, ಆ ವಸಂತ ಅಂತೇಳಿ ಆಲಂಬಡಿ ಜ್ಯೋತಿ ಪಂಚಾಯತಿನಲ್ಲಿ
ಯಾವ ಪಂಚಾಯತಿ?
ಮತ್ತೆ ಎಳೆ ಸಂದರ್ಭ ಮಾಡ್ತಾರೆ ಎರಡು ಕಡೆ
ಕೆಲಸ ಮಾಡ್ತಾರೆ, ಎಳೆಸಂದ್ರೆ ಎರಡು ಮಾಡ್ತಾ ಇದ್ದಾನೆ ಸರ್, ವಸಂತ್ ಕುಮಾರ್ ಅಂತೇಳಿ.
ವಸಂತ.
Vasant sir hundred percent very good sir.
Vasant sir
ಒಬ್ಬ ವಸಂತ್ ಕುಮಾರ್ ಅನ್ನೋರು ಆ ಆಲಂಬಡಿ ಜ್ಯೋತಿನಲ್ಲಿ ಮತ್ತು ಎಳೆಸಂದ್ರ ಪಂಚಾಯತಿನಲ್ಲಿ ಎರಡೂ ಪಂಚಾಯತಿಗಳಲ್ಲಿ
ಹ್ಮ್
ತುಂಬ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ ಸರ್.
ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
Very better man sir. ಅವ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಹೇಳಕ್ಕೂ ಆಗಲ್ಲ ಸರ್. ಅಂತ ಅಧಿಕಾರಿನ ಯಾರಾದರೂ ಇದ್ರೆ ಇಂಥ ತನಿಖೆಗಾದರೂ ಹಾಕಿ ಸರ್. ದಯವಿಟ್ಟು ಕೃಷ್ಣಪ್ಪ ಅಂತ Krishnappa is corrupted person sir. ಇವಾಗ ಕೃಷ್ಣಪ್ಪ ವಿರುದ್ಧವಾಗಿ ಒಂದು ನೂರೆಂಟು ಇದೆ ಸರ್, ಯಾಕೆ ಸರ್ ಅವ್ರಿಗೆ ಹಾಕಿದ್ರೆ? ನಾನು ಈಗಲೂ ಹೇಳ್ತಾ ಇದ್ದೀನಿ
ಅವನು ಅವ್ರ ಕೆಳಗಡೆ ಬಿಡಿ, ಲಾಸ್ಟ್ ಅವರು, ಅದ್ರ ಮೇಲೆ ನಮ್ಮ ಪಿ ಡಿ ಇದೆ, ಪ್ರಾಜೆಕ್ಟ್ ಡೈರೆಕ್ಟರ್. ಹಾಂ, ನಮ್ಮ ಅಗ್ರಿಕಲ್ಚರ್ ಜೆ ಡಿ ಎ.
ಸರ್, ತಮ್ಮ ಬಗ್ಗೆ ಏನಾದ್ರು ಹೇಳಿದ್ರೆ ಒಂದು ಸ್ವಲ್ಪ ಹೊತ್ತು ಕೇಳ್ತೀವಿ ಸರ್. ರಮೇಶ್ ಸರ್ ಆದ್ರೆ ಹೇಳಿದ್ರು, ಉಪ ಕಾರ್ಯದರ್ಶಿ ರಮೇಶ್ ಸರ್ ಆದ್ರೆ ಒಂದು ಸ್ವಲ್ಪ ಹೊತ್ತು ಕೇಳ್ತೀವಿ, ಸಿ ಇ ಒ ಬಗ್ಗೆನೂ ಕೇಳ್ತೀವಿ. ಕೃಷ್ಣಪ್ಪ ಅಂತ ಹೇಳಿದ್ರೆ ನಮ್ಗೆ ಅಲ್ಲೇ ಆಗೋಯ್ತು ಸರ್. ಓ ನಮ್ಮ ಇದು ಮನವಿ ಅವ್ರು ಕೊಡ್ತಾರೆ ಸರ್, ವರದಿ ನೋಡ್ಕೊಳ್ಳಿ ಸರ್ ಏನ್ ಬರುತ್ತೆ ಅಂತೇಳಿ
ನೋಡಿ, ಡಾಕ್ಯುಮೆಂಟಲ್ಲಿ ಆಮೇಲೆ ಒಂದು ತಿಳ್ಕೊಳ್ಳಿ, ಇವ್ರ ಆರೋಪದಲ್ಲಿ ಏನಾರ ಅದಕ್ಕೆ ಸಂಬಂಧಿಸುವ ಉತ್ತರ ಇಲ್ಲ ಅಂದರೆ ಮತ್ತೆ ನಾವು ಮರು ಇದು ಮಾಡ್ಬೋದು.
ಸರ್. ಅವರು ಹ್ಞೂ ಸರ್, ಅದು ಒಪ್ಪಲ್ಲ ಬಿಡಿ, ಅದಕ್ಕಿದೆ, ಅದಕ್ಕೆ ಆದಂಥ ಪ್ರಾಧಿಕಾರಗಳಿದೆ.
ಅದೇನು ಅದನ್ನ ಒಪ್ಪಬೇಕು ಅಂತ ಏನಿಲ್ಲ ಆ ವರದಿನ. ಹಾಂ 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 ಹೌದೌದು.
ಅದಕ್ಕೆ ನಾವು ಏನ್ ಬೇಕಾ ಮಾಡ್ತೀವಿ, ಮಾತಾಡ್ತೀವಿ, ಅದ್ರ ಬಗ್ಗೆ ವಿಚಾರವಾಗಿ ಅದ್ರ ವಿಚಾರವಾಗಿ ಹೆಂಗ್ ಬೇಕಾ ನಾವು ಮಾಡ್ತೀವಿ. ಆಯ್ತಾ ಸರ್? ಈಗ ರಮೇಶ್ ಕುಮಾರ್ ವಿರುದ್ಧವಾಗಿ, ರಮೇಶ್ ಬಾಬು ವಿರುದ್ಧವಾಗಿ ನಾಲ್ಕನೇ ತಾರೀಕು ಅನಿರ್ದಿಷ್ಟ ಅವಧಿ ಮಾಡ್ತಾ ಇದ್ದೀವಿ ಸರ್.
ಹ್ಞೂ
ಅದಕ್ಕೆ ತಮಗೆ ಒಂದು
ಅನಿಷ್ಟ ಅಂದರೆ ಅವತ್ತು ನೀವು ಕೊಟ್ಟಿದ್ದು ಮನೆ ಅಲ್ವಾ?
ಇಲ್ಲ ಸರ್, ಇದು ಒಂದೇ ನಡೆದು ಮಾತ್ರ ಕೊಟ್ಟಿದ್ದೀವಿ ಹರೀಶ್ ಕುಮಾರ್ದು. ಈ ರಮೇಶ್ ಬಾಬುದು ಕೊಟ್ಟಿಲ್ಲ, ಅದು ನಾಲ್ಕನೇ ತಾರೀಕು ಮಾಡ್ತಾ ಇದ್ವಿ ಸರ್.
ಹಾಂ ಹಾಂ ಹ್ಞೂ ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಕೋಲಾರ ಜಿಲ್ಲೆ ಕೋಲಾರ. ವಿಷಯ ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರದಂದು ಹುಡಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರ ಅಮಾನತಿಗಾಗಿ ಅನಿರ್ದಿಷ್ಟಾವಧಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸರ್.
ಅಲ್ಲ, ಎಲ್ಲಿ ಏನು ಕೊಡ್ತೀರಿ ನೀವು?
ಇಲ್ಲ ಪಂಚಾಯತಿ ಬೇಡ ಸರ್, ಬೇಡ ಸರ್.
ಬೇಡ, ತಾಲೂಕ್ ಪಂಚಾಯತಿ.
ಮಂಜುನಾಥ್ ಮಂಜುನಾಥ್ ಸರ್, ಏನು ಸರ್ ಮಂಜುನಾಥ್ ಎಕ್ಸಿಕ್ಯೂಟಿವ್ ಅಂತ ಬೇಡ ಸರ್.
ಹ್ಞೂ ಅಥವಾ ಗ್ರಾಮ ಪಂಚಾಯತಿ ಬಂತೆ ಮಾಡಿ, ಯಾಕೆ ಝೆಡ್ ಪಿ ಯಾಕೆ? ಅಲ್ಲ, ಫಸ್ಟು ನೀವು ಮೊದಲನೇ ಸ್ಟೆಪ್
ಇಲ್ಲ ಸರ್, ಈಗ ಸರ್ ಅಲ್ಲಿ ಮಾಡಿದ್ದೀವಿ ಸರ್.
ಮೊದಲು ಮಾಡಿದ್ದೀವಿ ಸರ್,
ಮಾಡಿದ್ರಾ?
ಹಾ,
ಮಾಡಿದ್ದೀವಿ.
ತಾಲೂಕ್ ಪಂಚಾಯತಿ ನೆಕ್ಸ್ಟ್ ಹೋಗಿ.
ತಾಲೂಕ್ ಪಂಚಾಯತಿ ಹತ್ರನೂ ಮಾಡಿದ್ದೀವಿ,
ತಾಲೂಕು ಪಂಚಾಯತಿ ಮಾಡಿದ್ವಿ ಸರ್,
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ನಾವು
ಅಲ್ಲೂ ಮಾಡಿದ್ವಿ.
ಹ್ಞೂ ಹ್ಞೂ
ಮನವಿ ಕೊಟ್ಟಿದ್ದೀವಿ.
ಅಲ್ಲಿ ಏನು ಕಾನೂನು ರೀತಿ ಕ್ರಮ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ.
ಅವರು ಏನು ನಾನೆಲ್ಲ ಮಾಡಿದ್ದೀನಿ ಅಂತ ಹೇಳ್ತಾರೆ ವಿನಃ.
ಹ್ಮ್ ಹ್ಮ್
ನಿಮಗೆ ಕಳ್ಸಿದಾರೆ ಅಂತ ಹೇಳಿದ್ರು ಸರ್.
ಮಂಜುನಾಥ್ ಸರ್, ಮಂಜುನಾಥ್ ಏನು ಮಾಡ ಮಂಜುನಾಥದ್ದು ಇದೆ ಸರ್, ಮಂಜುನಾಥದ್ದು ಕೋಟ್ಯಾಂತರ ರೂಪಾಯಿ ಹಗರಣಗಳಿದೆ.
ಹ್ಮ್ ಹ್ಮ್
ಹೌದು, ಅದ್ರ ಎರಡನೇ ವಿಚಾರ ಆಮೇಲೆ ನಾವು ಮಾಡ್ತೀವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಸೇವೆ ದೇವರ ಸೇವೆಯಾಗಿ ಕಾರ್ಯನಿರ್ವಹಿಸು ನಿರ್ವಹಿಸುತ್ತೇವೆ ಅಂತೇಳಿ ಅಧಿಕಾರಿಗಳು ಸೇವೆಗೆ ಸೇರುವ ತನಕವೇ ಪ್ರಾಮಾಣಿಕವಾದ ಮಾತುಗಳು. ಸೇವೆಯನ್ನು ಮುಂದುವರಿಯುತ್ತಿದ್ದೇನೆ, ಸರ್ಕಾರದ ಕೆಲಸ ಎಂಬುದನ್ನು ಮರೆತು ಖಾಸಗಿ ಕಚೇರಿಗಳಲ್ಲಿ ಕಾರ್ಯನಿರ್ವಹಿಸಿದಂತೆ ಸರ್ಕಾರಿ ಸೇವೆಗೆ ವಂಚಿಸಿ ಸಾರ್ವಜನಿಕರಿಗೆ ವಂಚಿತರಾಗಿ ಹಗರಣಕೋರರಾಗಿರುತ್ತಾರೆ ರಾಗುತ್ತಾರೆ. ಉದಾಹರಣೆ, ಹುಡುಗೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬು ಎಂಬುವರು ಪಂಚಾಯಿತಿಗೆ ಬಂದ ಅನುದಾನಗಳನ್ನು ಕಬಳಿಸಿರುವುದಲ್ಲದೆ ಅನಧಿಕೃತವಾಗಿ ನಿರ್ಮಾಣ ಮಾಡುವ ಅನು ಅನಧಿಕೃತವಾಗಿ ನಿರ್ಮಾಣ ಮಾಡಿರುವ ಮತ್ತು ಮಾಡುತ್ತಿರುವ ಬಡಾವಣೆಗಳಿಗೆ ಈ ಖಾತೆಗಳು ಮಾಡಿಕೊಟ್ಟು ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿರುತ್ತಾನೆ. ಕಲ್ಯಾಣ ಮಂಟಪಗಳಿಗೆ, ಹೋಟೆಲ್ ಮಳಿಗೆಗಳಿಗೆ, ಅಂಗಡಿಯ ಮಳಿಗೆಗಳಿಗೆ, ಪೆಟ್ರೋಲ್ ಬಂಕ್ಗಳಿಗೆ ಪರವಾನಗಿಗಳನ್ನು ನೀಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿರುವ ಕಾರಣದಿಂದಾಗಿ ದಿನಾಂಕ ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ಐದರಂದು ರಮೇಶ್ ಬಾಬುರವರ ಅಮಾನತಿಗಾಗಿ ತಮ್ಮ ಕಚೇರಿಯ ಮುಂದೆ ಅನಿರ್ದಿಷ್ಟಾವಧಿಯ ಧರಣಿಯನ್ನು ಹಮ್ಮಿಕೊಳ್ಳಲಾಗುವುದು ಈ ಮೂಲಕ ತಮ್ಮ ಗಮನವನ್ನು ಮುಂಚಿತವಾಗಿ ತರಬಯಸುವುದು.
ಹ್ಮ್ ಅಲ್ಲಲ್ಲ, ಈಗ ಇದಕ್ಕೇನಾದ್ರು ಇಲ್ಲಿಗಲ್ ಆಗಿ ಮಾಡೋರು ಅಂತ ನಿಮ್ಮ ಹತ್ರ ಡಾಕ್ಯುಮೆಂಟ್ ಹಂಗಾದ್ರೆ ಅದು ಕೊಡಿ, ಪರಿಶೀಲನೆ ಮಾಡೋಣ.
ದಾಖಲೆ ಇದೆ ಸರ್, ದಾಖಲೆಗಳಿದೆ, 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 ದಾಖಲೆಗಳಿದೆ ಸರ್.
ಆಮೇಲೆ ನೀವು ಚ ನೀವು ಏಕ್ದಮ್ ಚಳುವಳಿಗಿಂತ ಈಗ ನೀವೇನ್ ಮಾ ಅಲ್ಲಲ್ಲ, ನೀವು ಕೊಡಿ, ನಾವೆಲ್ಲ ತಿಳ್ಕೊಳ್ಳಿ.
ಸರ್, ಅವತ್ತಿನ ದಿವಸ ಕೊಡ್ತೀವಿ ಸರ್ ನಾವು.
ಹ್ಞೂ ಸರ್.
ಅವಾಗ ಏನು ಮಾಡಿದ್ವಿ, ಈ ಈ ಆರೋಪ ಮಾಡ್ತಾ ಇಲ್ಲ, ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಇತ್ತು ಅಥವಾ ಈ ಥರ ವ್ಯತ್ಯಾಸ ಇದೆ, ಅನುಮಾನ ಇದೆ, ನೀವು ವೆರಿಫೈ ಮಾಡಿ ಅಂತ ಮೊದಲು ಹೇಳಿ. ಫಸ್ಟ್ ವೆರಿಫೈ ಮಾಡೋಣ, ಆಮೇಲೆ ಆಮೇಲೆ ಆಮೇಲೆ
ಸರ್ ಸರ್ ನಾವು ಆಲ್ರೆಡಿ ಇವಾಗ ಕೊಟ್ಟಿದ್ದೀವಿ ಸರ್ ನಾವು.
ಇವಾಗೆಲ್ಲ ಕೊಟ್ಟಿದ್ದೀವಲ್ಲ ಸರ್.
ಅಲ್ಲ, ಇವಾಗಾಯ್ತು, ಇವಾಗ ಕೊಟ್ಮೇಲೆ ನಮಗೆ ಕೊಡ್ಬೇಕಲ್ಲ ಅವಕಾಶನ.
ಅವ್ರು ನಿಮ್ಗೆ ಕಳ್ಸಿದಾರೆ ಅಂತ ಹೇಳಿದ್ರಲ್ಲ ಸರ್.
ಯಾರು ಯಾವುದು ನಮ್ಗೆ ಯಾಕೆ ಕಳಿಸ್ತಾರೆ?
ಇವಾಗ
ನೀ
ಹಾಂ
ಅಲ್ಲ ನೀವು
ನೀವು ಅವ್ರು ಕೊಟ್ಟಿದ್ದೀರಿ, ಅವ್ರು ನಿಮಗೆ ಕೊಡ್ತಾರೆ, ನಮ್ಗೆ ಯಾಕೆ
ಹಾಂ ಸರ್.
ಅಲ್ಲಲ್ಲ,
ಅಲ್ಲ ಇಲ್ಲ ಸರ್, ಅವ್ರು
ಕಳಿಸ್ತಾರೆ?
ಅಲ್ಲ, ನಾವು
ಅವ್ರು ನಿಮ್ಗೆ ಕಳ್ಸಿದಾರೆ ಸರ್, ನಿಮ್ಮ ಮೇಲೆ ಹೇಳ್ತಾ
ಏನು ಅಂದ್ರೆ
ಮೇಲಧಿಕಾರಿಗಳಿಗೆ ಕೊಟ್ಟು ಅವನ ಮೇಲೆ ನಾವು ಆಮೇಲೆ ಕಾನೂನು ರೀತಿ ಕ್ರಮ ತಗೊಂತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅವರು.
ಇದ್ದಾರೆ ಸರ್ ಅವರು.
ಯಾವುದು?
ಅವರಲ್ಲ ಸರ್, ಹಂಗೆ ಅಲ್ಲ. ಈ ಮಂಜುನಾಥ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನನಗೆ ನನಗೆ ನಾನು ಮನವಿಯನ್ನು ಪುರಸ್ಕರಿಸ್ತಕ್ಕಂಥ ನನ್ನ ಮನವಿಯನ್ನು ನನಗೆ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನಾನು ಕಳಿಸ್ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವರಿಂದ ಏನು ವರದಿ ಬರುತ್ತೋ ಅದನ್ನು ಉನ್ನತ ಮಟ್ಟದ ಅಧಿಕಾರಿಗಳು ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ನನಗೆ ಶಿಸ್ತಿನ ಕ್ರಮ,
ಅದು ಶಿಸ್ತು ಕ್ರಮಕ್ಕೆ ಕಳಿಸಿದಾರಂತ
ಹಾಂ, ಕಳ್ಸಿದಾರೆ
ಹೌದು ಸರ್, ಶಿಸ್ತಿನ ಕ್ರಮ ಕೈ ಶಿಸ್ತಿನ ಕ್ರಮ ಕೈಗೊಳ್ಳಕ್ಕೆ ಸರ್ ಒನ್ ಮಂತ್ ಎಬೋ ಆಯ್ತು ಸರ್.
ಅದು ನೋಡೋಣ, ಅದನ್ನ ಕಳಿಸಿದ್ರೆ ನೋಡೋಣ.
ಒಂದು
ಯಾಕೆ
ಹೌದು, ಅವ್ರು ಕೊಟ್ಟು ಒನ್ ಮಂತ್ one and half month
ತಿಂಗಳಾಯ್ತು ನಿಮ್ಗೆ ಕಳಿಸಿ
ಅಲ್ಲ, ಅವ್ರು ಏನು ನಮ್ಗೆ ಯಾವಾಗ ಬಂದಿದೆ ಚೆಕ್
above ಆಯ್ತು ಸರ್.
ಸರ್.
ಮಾಡೋಣ.
ನಿಮಗೂ ಕಳ್ಸಿದಾರಂತೆ ಸರ್.
ಅದೇನೆ ಕಳಿಸಿದ ಕಾಪಿ ತಗೋಬೇಕಾಯ್ತು ನೀವು.
ಕಳ್ಸಿದ್ದೀನಿ ಅಂತ ಹೇಳಿ
ಅವ್ರೇನು ನನ್ನ
ಸರ್, ನಮಗೆ ಕಾಪಿನ ಕಳ್ಸಿಲ್ಲ, ಎಮ್ ಎಲ್ ಎ ಕನ್ನಡ ಮಾತ್ರ ಹೇಳ್ತಾ ಇದ್ದಾರೆ ಸರ್.
ನಮಗೆ ಇನ್ನೂ ಕಳ್ಸಿಲ್ಲ ಸರ್, ನಮಗೆ ಇನ್ನೂ ಕಳ್ಸಿಲ್ಲ.
ಅದರಿಂದ ಒಂದು ಕೆಲಸ ಮಾಡಿ, ಅಲ್ಲ ಅಲ್ಲ, ನೀವು ನೀವು ಅರ್ಥ ಮಾಡ್ಕೊಳ್ಳಿ.
ನೀವು ಸ್ವಲ್ಪ ತಾಕೀತು ಮಾಡಿ ಸರ್.
ಅಂಬರೀಷ್ ಅವರು, ನಿಮ್ಮ ಹೆಸರು ಚಿಕ್ಕ ಅಂಬರೀಷ್ ಅವರು, ಹಾಂ, ನೀವೇನಾ?
ಚಿಕ್ಕನಾರಾಯಣ ಸರ್, ಅಮರೇಶು ನಮ್ಮ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಸರ್ ಇವರು ಸರ್. ಹೌದು ಸರ್.
ಚಿಕ್ಕನಾರಾಯಣ ಸ್ವಾಮಿಯವರು, ನಾರಾಯಣಪ್ಪನವರ? ನಾರಾಯಣ ಸ್ವಾಮಿ, ಚಿಕ್ಕನಾರಾಯಣಪ್ಪನವರೇ, ಯಾವುದೇ ಆಗಲಿ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಅಂತ ನೀವು ಚಳವಳಿ ಮಾಡ್ತಾ ಇದ್ದರೆ ಅದು ಬಿಫೋರ್ that ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಅಥವಾ ನಮಗೆ ಮನವಿಗಳನ್ನ ಕೊಟ್ಟು ನಾವು ಅದಕ್ಕೆ ಪರಿಹಾರ ಮಾಡಿದ್ರೆ ನೀವು ಚಳುವಳಿ ಮಾಡೋದು ಒಂದು ಒಂದು ಪದ್ಧತಿ.
ಚಿಕ್ಕನಾರಾಯಣ ಸರ್, ಚಿಕ್ಕನಾರಾಯಣಪ್ಪ
ನೀವು ನಮ್ಗೆ ಕೊಡಿ. ಈಗ ನೀವೇನು ಮಾಡಿದ್ರೆ ಈ ಚಳುವಳಿ ಮಾಡೋ ಅವಕಾಶ ಕೊಟ್ಟು ಇಟ್ಕೊಂಡಿದ್ದೀವಿ, ಇದಕ್ಕೆ ತಾವು ದಯಮಾಡಿ ಪರಿಶೀಲನೆ ಮಾಡಿ ನಮ್ಗೆ ನ್ಯಾಯ ಒದಗಿಸ್ಬೇಕು ಅಂತ ಹೇಳಿ ನಾನು ಇಮಿಡಿಯೇಟ್ ಆಗಿ ಮಾಡ್ತೇನೆ.
ಸರ್, ನಿಮ್ಮ ಮಾತನ್ನು ಅಕ್ಸೆಪ್ಟ್ ಮಾಡ್ತೀವಿ ಸರ್. ಬೇರೆ ಯಾರು ನಾನು ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಬಟ್ ಅಕ್ಸೆಪ್ಟ್ ಮಾಡ್ತೀನಿ
ಅದು ಅಲ್ವಾ? ಅರ್ಥ ಆಯ್ತಲ್ಲ ಈಗ? ಆ ಸಿ ಒ ಏನ್ ಹೇಳ್ತಾರೆ, ಏನ್ರಪ್ಪ ನಮ್ಗೆ ಮನವಿನೇ ಕೊಡೋದು ಏಕ್ದಮ್ ನೀವು ಚಳುವಳಿ ಮಾಡ್ತೀರಿ ಅಂದ್ರೆ ಒಂಥರ ನೀವು ಡೆಮಾಕ್ರಸಿ ಇದೆ, ಅಧಿಕಾರ ಇದೆ.
ಸರ್. ನಾನು ಇಲ್ಲ ಇಲ್ಲ ಸರ್, ನಾನು ನಾನು ಸರ್
ಅಧಿಕಾರಿಗಳು ಏನ್ ಹೇಳ್ತೀವಿ, ನಮ್ಗೇನು ಕೊಟ್ಟಿಲ್ಲ ಸ್ವಾಮಿ, ನಾವು ನೋಡ್ತೀವಿ ಮಾಡ್ತೀವಿ ಅಂತ ಹೇಳ್ತೀವಿ. ಸೊ ನಿಮ್ ಚಳುವಳಿನೂ ಕೂಡ ಅಷ್ಟೊಂದು ವೇಟ್ ಅಲ್ವಾ?
ಸರ್ ಗೌರವ ಕೊಡ್ತೀವಿ ಸರ್, ಈ ಮಾತಿಗೆ ನಾನು ಗೌರವ ಕೊಡ್ತೀವಿ, ಇಲ್ಲ ಅಂತ ಹೇಳಿಲ್ಲ.
ಹ್ಮ್ ಖಂಡಿತ ಮಾಡಿ. Thank you thank you thank you.
But ಏನಂತ ಹೇಳಿದ್ರೆ ಇ ಒ ಮಂಜುನಾಥ್ರವರಿಗೆ ಸರ್, ಇ ಒ ಮಂಜುನಾಥ್ ಎಲ್ಲಾರು ಒಂದೊಂದು ಮಕ್ರಿ ತಿಂದ್ರೆ ಇ ಒ ಮಂಜುನಾಥ್ ಅವರು ಒಂದು ಬಂಡು ಮಕ್ರಿ ತಿಂದ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಇ ಒ ಮಂಜುನಾಥ್ ಅವರು ಒಂದು ಬಂಡು ಮಕ್ರಿ ತಿಂದ್ಬಿಟ್ಟಿದ್ದಾರೆ.
ಹ್ಮ್
ನಾನು ಯಾಕೆ ಹೇಳ್ತಾ ಇದ್ದೇನೆ, ಇ ಒ ಮಂಜುನಾಥ್ ಅವರು ವಿರುದ್ಧ ನನ್ನ ಮನವಿಗಳನ್ನ ಪುರಸ್ಕರಿಸ ಪುರಸ್ಕರಿಸಿರ್ತಕ್ಕಂಥವ್ರು ಇದುವರೆಗೂ ಹಗರಣ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನೋಡ್ತಾರೆ ವಿನಃ ಅವರ ವಿರುದ್ಧವಾಗಿ ಇದುವರೆಗೂ ನಿಮಗೂ ಕಳಿಸಿಲ್ಲ.
ಹ್ಮ್ ಹ್ಮ್
ಸಂಬಂಧಪಟ್ಟಂತ ಯಾರು ಕಂಪ್ಲೇಂಟ್ ಮಾಡಿದಾರೋ ಆ ಕಂಪ್ಲೇಂಟ್ದಾರರಿಗೂ ಇದುವರೆಗೂ ಯಾವುದೇ ರೀತಿಯಾದ ಪ್ರತ್ಯುತ್ತರಗಳಿಲ್ಲ ಅಂತ ಹೇಳಿದ್ರೆ
ಅಲ್ಲಪ್ಪ, ಈಗ ಅದು ಅದಕ್ಕೆ ನೀವು ಅವ್ರಿಗೆ ಕೊಟ್ಟಿದ್ದಕ್ಕೆ ಎನ್ಕ್ಲೋಸ್ ಮಾಡ್ಬಿಟ್ಟಿದ್ರೆ ನಮ್ಗೆ ಬೇಸಿಕ್ ಬರೋದು, ಅಥವಾ ನೀವೇನೋ ಇದಕ್ಕೆ ರೂಪ ಮಾಡೋರಿ ಅಂತ ಕಾಪಿ ಇದ್ರೆ ಅದಕ್ಕೊಂದು ಬೇಸ್ ಬರೋದು.
ಹ್ಞೂ ಸರ್.
ನೀವು ಲೆಟರ್ ಐಟಲ್ಲಿ ನಾವು ಚಳುವಳಿ ಮಾಡ್ತೀವಿ ಅಂದ್ರೆ ನೀವು ಚಳುವಳಿನ ಪರಿಶೀ ಅವಾಗ ಏನ್ ಮಾಡ್ತೀರಿ ನೀವು, ನಾವು ಪರಿಶೀಲನೆ ಮಾಡ್ತೀವಪ್ಪ ಅಂತ ಹೇಳ್ತೀವಿ. ಡಾಕ್ಯುಮೆಂಟ್ ಇದ್ರೆ ಏ ಹೌದ್ರಿ ಒಂದು ತಪ್ಪು ಮಾಡೋದು ನಾವು ಆಕ್ಷನ್ ತಗೋತೀವಿ ಸ್ಥಳದಲ್ಲಿ ಹೇಳ್ತೀವಿ.
ಸರ್ ಈಗ ಇದು ಇದು ನೀವು ತಗೊಳ್ರಿ, ನಾವು ಚಳುವಳಿನ ಬೇಕಾದ್ರೆ ತಮ್ಮ ಮಾತಿಗೆ ಗೌರವ ಕೊಡ್ತೀವಿ.
ಹಾಂ ಹ್ಮ್
ನಾನು
ನಮ್ಗೆ ಟೈಮ್ ಕೊಡಿ ನೀವು. ಖಂಡಿತ ನಾವು ಈ ಚಳುವಳಿಗೆ ನಾವು ಅವಕಾಶ, ನಿಮ್ಗೆ ಅಧಿಕಾರ ಇದ್ರೂ ಕೂಡ ನಿಮ್ಮ ಸಮಸ್ಯೆ ಸಾಲ್ವ್ ಮಾಡಿ ನೀವು ಯಾಕೆ ಚಳುವಳಿ ಮಾಡ್ತೀರಿ?
ಹಾಂ ನಾವು ಅಷ್ಟೇ ಸರ್, ನಮ್ಗೆ ನಮ್ಮ ಸಮಸ್ಯೆನೇ ಬಗೆಹರಿಸ್ಬೇಕಂತಾನೆ ನಾವು ಇದು ಮಾಡ್ತಾ ಇರೋದು.
ಹೌದು ಹೌದು ಹೌದು, ಇಲ್ಲ ಖಂಡಿತ ಮಾಡಿ.
ಅಲ್ಲಿಂದ ರಮೇಶ್ ಬಾಬು ವರ್ಗಾವಣೆ ಆಗಬೇಕು, ನಾವು ದಾಖಲೆಗಳು ಕೊಡ್ತೀವಿ, ಇಲ್ಲ ಆತನ ವಿರುದ್ಧ ಶಿಸ್ತಿನ ಕ್ರಮನಾದರೂ ಕೈಗೊಳ್ಳಬೇಕು.
ಹ್ಮ್
ನನಗೇನು ಹೋರಾಟನೇ ಮಾಡಿ ಹೋರಾಟದ ಮೂಲಕನೇ ನಾನು ಬಗೆಹರಿಬೇಕು ಅನ್ನೋದೇನಿಲ್ಲ.
ಹ್ಮ್
ಆ ದಾಖಲೆಗಳ ಆಧಾರದ ಮೇಲೆ ನೀವು ಶಿಸ್ತಿನ ಕ್ರಮ ಕೈಗೊಂಡ್ರು ಕೂಡ
ಖಂಡಿತ ನಿಮ್ಮ ಹತ್ರ ಏನೋ ಡಾಕ್ಯುಮೆಂಟ್ಸ್ ಇದ್ದರೆ ನನಗೆ ತಂದು ಕೊಡಿ, ಯಾವ ನಾಳೆನೋ ಯಾವಾಗಾದ್ರೂ ನಮಗೆ.
ಇದೆ ಸರ್, ನಾನೆಲ್ಲ ಕೊಡ್ತೀನಿ. ರಮೇಶ್ ಬಾಬು ಅಂತೂ ವೆರಿ ಫ್ರಾಡ್.
ಹ್ಮ್ ಹ್ಮ್
ರಮೇಶ್ ಬಾಬು ಅಷ್ಟೇ, ಹರೀಶ್
ಹರೀಶ್ ಹರೀಶ್ ಕುಮಾರ್ ಹರೀಶ್ ಕುಮಾರ್ ಅಂತೂ ಎಲ್ಲ ಬಳಸ್ಕೊತಾರೆ
ಹ್ಮ್ ಅಲ್ಲ, ಹರೀಶ್ದು ಪಾಪ ನಮ್ಮ ಇವರೆಲ್ಲ ಅದು ಹೊಟ್ಟೋದವರು ಮೆಂಬರ್, ನಮ್ಮ ಸದಸ್ಯರು ಒಂದೇನಳ್ಳಿ ಎಲ್ಲ ಹೋದ್ರ ಪಾಪ ಬಹಳಷ್ಟು ಪ್ರಯತ್ನ ಮಾಡಿದ್ರೆ ಅದ್ರ ಬಗ್ಗೆ ಆಕ್ಷನ್ ಆಗುತ್ತೆ.
ಹಾಂ ಬರ್ತಾರೆ ಸರ್.
ಇದನ್ನು ಇವ್ರದ್ದು ಅಷ್ಟೇ.
ಸರ್. ಇನ್ನೂ ಇದೆ ಸರ್, ಹರೀಶ್ ಕುಮಾರ್ ಇನ್ನೂ ಇದೆ, ಇನ್ನೂ ಇದೆ ಸರ್.
ಹ್ಮ್ ಹ್ಮ್ ಚೆಕ್ ಮಾಡ್ತೀವಿ ಇದೆಲ್ಲ.
ಈಗ ಒನ್ ಟು ಫೋರ್ ಹಾಕೊಂಡಿದ್ದಾನೆ, ಒನ್ ಟು ಫೋರ್ ಚಾರ್ಜ್ ಹಾಕೊಂಡಿದ್ದೆ, ಅದನ್ನೇ ನಾನು ಅದನ್ನೇ ಒಂದು ರೈಸ್ ಮಾಡ್ತೀನಿ ಸುಮ್ಮನೆ, ಅದನ್ನೇ
ಹಲೋ.
ಅಂದ್ರೆ ಒನ್ ಟು ಫೋರ್ ಅಂದ್ರೆ ಆರೋಪ ಪಟ್ಟಿ.
ಮಾಡೋಣ.
ಈಗ ನೀವೇನು ಅವ್ರು ಕೊಟ್ಟಿದಾರಲ್ಲ, ನೀವು ಇಂತಿಂತ ಆರೋಪ ಮಾಡಿದ್ರಿ ಅಂತ ಚಾರ್ಜ್ ಶೀಟ್ ಹಾಕ್ತಾರಲ್ಲ ಪೊಲೀಸ್ನವರು, ಅದೇ ತರ ಅದು.
ಅದೇ
ಅದ್ರ ಮೇಲೆ ಸಸ್ಪೆಂಡ್ ಮಾಡ್ಬೋದು, ಅವನಿಗೆ ಇಂಕ್ರಿಮೆಂಟ್ ಪನಿಷ್ಮೆಂಟ್ ಏನೋ ಬಹಳಷ್ಟಿದೆ K C S R rules ಅಲ್ಲಿ, ಅದೆಲ್ಲ ಮಾಡ್ಬೋದು.
ಏನು ಪನಿಷ್ಮೆಂಟ್ ತಗೊಂಡು ಏನು
ಇದೆ ಒನ್ ಟು ಫೋರ್ ಅಂದ್ರೆ ಆರೋಪ, ಚಾರ್ಜ್ ಶೀಟ್ ಅದು.
ನೋಡೋಣ, ಅದು ಅದು ಏನಾಗ್ತಾರ ನೋಡೋಣ, ನೋಡೋಣ.
ಹಾ ಅದು ಇದೆ ನೋಡಿ, ಸಿ ಒ ಅಥಾರಿಟಿ ಏನು ತಗೊಳ್ತಾರೆ ನೋಡೋಣ ಅದನ್ನ ಟೈಮ್.
ನಾವು ಸಾಹೇಬ್ರಿಗೆ ಇದು ಮಾಡೋಣ.
ಓಕೆ, ಇದನ್ನ ನೀವು ಡಾಕ್ಯುಮೆಂಟ್ ಸಮೇತ ಕೊಡಿ.
ಸರಿ ಸರ್, ನಾ ಕೊಡ್ತೀವಿ ಸರ್.
ಈಗ ಇದು ನಾಲ್ಕನೇ ತಾರೀಕಿನ ಮುಂದೂಡಿ, ನಾನೇ ನಿಮ್ಮ ಚಳುವಳಿ ಮಾಡಬೇಡಿ ಅಂತ ಹೇಳಲ್ಲ.
ಹ್ಞೂ ಸರ್, ಹಾಂ ಸರ್,
ವಿತ್ ಡಾಕ್ಯುಮೆಂಟ್ ಸಮೇತ ನೀವು ಬಂದು, ಸರ್ ಈ ಥರ ಅನ್ಯಾಯ ಆಗಿದೆ, ಇವನ ವಿರುದ್ಧ ನೀವು ಕ್ರಮ ತಗೊಳ್ಳಿ ಅಂತ ನಾವು ಕೇಳಿದೀವಿ, ನೀವು ತಗೊಂಡಿಲ್ಲ, ಅದನ್ನ ನಾವು ಇದನ್ನ ಮಾಡ್ತಾ ಇದೀವಿ ಅಂತ ನೀವು ಹೇಳಿ. ಆವಾಗ ನಾವು ನ್ಯಾಯಯುತ ಇದು.
ಖಂಡಿತ ಖಂಡಿತ ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ ಸರ್,
ಹಾಂ, ಇದನ್ನ ಸಿ ಅವ್ರಿಗೆ, ಯಾಕಂದ್ರೆ ಅವರು ಹೈಯರ್ ಆಫೀಸರು, ಅವ್ರನ್ನ ಗಮನಕ್ಕೆಲ್ಲ ತರಬೇಕಾಗುತ್ತೆ ಇದನ್ನ, ಗೊತ್ತಲ್ಲ.
ಖಂಡಿತ ತನ್ನಿ ಸರ್.
ಹಾಂ ಹಾಂ ಹ್ಞೂ
ನಾನು ನಾವು ನಿಮಗೆ ನಿಮ್ಮ ಮಾತುಗಳನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲ ಅಂತ ಹೇಳಿಲ್ಲ, ನಾವು ಸ್ವೀಕರಿಸ್ತೀವಿ.
ನೀವು ಈ ಡಾಕ್ಯುಮೆಂಟ್ಸ್ ಯಾವಾಗ ಕೊಡ್ತೀರಿ ನನಗೆ?
ನಾನು ನಾಳೆ ನಾಳಿದ್ದು ಕೊಡ್ತೀವಿ ಸರ್, ನಾನು ನಾಳೆ ನಾಳೆ ಕೊಡ್ತೀನಿ,
ನಾನೇ ನಾಳೆ ಕೊಡಿ, ಅಥವಾ ಮಂಡೇ ಕೊಟ್ಟರು ಪರವಾಗಿಲ್ಲ,
ಮಂಡ್ಯ
ಮಂಡೇ ಕೊಡ್ತೀನಿ ಸರ್,
ಮಂಡೇ
ಮಂಡ್ಯ ಕೊಡಿ
ಮಂಡೇ ಕೊಡ್ತೀನಿ.
ಕೊಡಿ ಮಂಡೇ ಕೊಡಿ.
ಡಾಕ್ಯುಮೆಂಟ್ಸ್ ನೋಡಿಕೊಂಡು ಇಮಿಡಿಯೇಟಾಗಿ ಅವ್ರ ಮೇಲೆ ಪತ್ರ ಬರೆದು ಇದಕ್ಕೆ ಜಸ್ಟಿಫಿಕೇಶನ್ ತೊಗೊಂಡು ಅಲ್ಲೇನು ವ್ಯತ್ಯಾಸ ಆಯಿತು ಅಂದ್ರೆ ಇಮಿಡಿಯೇಟಾಗಿ ನಾವು ಆಕ್ಷನ್ ಮಾಡ್ತೀವಿ. ತೊಂದರೆ ಇಲ್ಲ.
ಖಂಡಿತ ಸರ್.
ಹಾಂ, ಒಳ್ಳೇದಾಗುತ್ತೆ.
Thank you sir.
ಓಕೆ.